ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಬೆಳಗಿನ ಶುಭಾಶಯಗಳು. ಭಾಳ ಜನ ರೈತರು ಮಲ್ಟಿಪ್ಲೇಯರನ್ನು ಕಲಿಸೋದ್ರಲ್ಲಿ ಏನು ಮಿಸ್ಟೇಕ್ ಮಾಡ್ತಾರಪ್ಪ ಅಂತಂದ್ರೆ, ಜಾಸ್ತಿ ಕಲಿಸಿಕಿಸಿದ ಗಂಟು ಮಾಡಿಕೊಂಡು ಪಂಪ್ಗಳನ್ನು ಬ್ಲಾಕ್ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಮಲ್ಟಿಪ್ಲೇಯರ್ನ ಹೆಂಗೆ ಕಲಿಸ್ಬೇಕು ಅಂತಕ್ಕಂಥ ಒಂದು ಸಣ್ಣ ವಿಧಾನವನ್ನು ನಾನು ಇವತ್ತು ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಬನ್ನಿ ಸ್ನೇಹಿತರೆ, ಯಾವ ಥರ ಅಂತ ಸನ್ನಿ ಬಾರೋ ಕಾಣಿಸ್ಬೇಕು ಹಾಕೋದು. ಈ ಥರನಾಗಿ ಸ್ವಲ್ಪ ಸ್ವಲ್ಪ ಹಾಕಿ ಒಂದು ಕೋಲನ್ನು ತೊಗೊಂಡು ಅಳಗಾಡಿಸ್ತಾ ಇರಬೇಕು. ಅಂದರೆ ಮಲ್ಟಿಪ್ಲೇಯರು ಕೆಳಗಡೆ ಗಟ್ಟಿಯಾಗಿ ಉಳಿಯುವುದಿಲ್ಲ. ಈ ಥರನಾಗಿ ನಿರಂತರವಾಗಿ ಕಲಿಸ್ತಾ ಇರಬೇಕು. ಒಂದು ಬಕೆಟನ್ನು ತಗೊಂಡು ಬಕೆಟಲ್ಲಿ ಒಂದು ಹದಿನೈದು ಇಪ್ಪತ್ತು ಲೀಟ್ರ್ ನೀರನ್ನು ತಗೊಂಡು ಈ ಥರ ಕಲಿಸ್ತಾ ಇರಬೇಕು. ಇದು ಕಾಲು ಕೆ ಜಿ ಮಲ್ಟಿಪ್ಲೇಯರು. ಕಲಸಿದಾದ್ಮೇಲೆ ಮತ್ತೆ ಈ ಥರ ನಾವು ರೌಂಡನ್ನು ಹಾಕ್ತಾ ಇರಬೇಕು. ಯಾಕಂದರೆ ಕೆಳಗಡೆ ಸ್ವಲ್ಪ ಗಟ್ಟಿ ಉಳಿದಿರುತ್ತೆ, ಅದನ್ನೇನು ಉಳಿ ಉಳಿಯಂಗಿಲ್ಲ. ಎಲ್ಲನೂ ಕೂಡ ವಾಟರ್ ಸಾಲ್ಯುಬಲ್ ಆಗುತ್ತೆ. ಈ ಥರನಾಗಿ ಕಲಸಿದ ಮೇಲೆ ನಾನು ಡ್ರಮ್ಗೆ ಹಾಕ್ತಾ ಇದ್ದೀನಿ. ನೋಡ್ಬೋದು, ಪೂರಾ ವಾಟರ್ ಸಾಲ್ಯುಬಲ್ ಆಗಿದೆ. ನೋಡಿ ಸ್ನೇಹಿತರೆ, ಬಕೆಟಲ್ಲಿ ಏನೂ ಉಳಿಲಿಲ್ಲ, ಗಟ್ಟಿ ಎಲ್ಲ ವಾಟರ್ ಸಾಲ್ಯುಬಲ್ ಆಗಿ ಲಿಕ್ವಿಡ್ ಫಾರ್ಮ್ ಆಗಿದೆ. ನಮಸ್ಕಾರ.
ಈ ಥರ ಕೂಡ ನೀರಿನಲ್ಲಿ ಬಿಡ್ಬೋದು. ನಿನ್ನೆ ಒಂಥರ ನೀವು ಮಾಡಿ ತೋರಿಸಿದೆ, ಈಗ ನಿಮ್ಗೆ ಹೋಗ್ತಾ ಇದೆ ಹಿಂಗೆ. ಒಂದು ಕೆ ಜಿ ಮೊನ್ನೆ ವಿಡಿಯೋದಾಗ ಹೇಳಿದ್ದೆ ನಿಮ್ಗೆ ನಾನು, ಒಂದು ಎಕರೆ ಕಾತಂತ. ಇನ್ನೂ ಇದೆ ಅದು ಹೊಲ ಆಗಕ್ಕೆ ಬಂದ ಒಂದು ಎಕರೆ ಈ ಥರ ಹೋಗ್ತಾ ಇದೆ. ಒಂದು ಎಕರೆಗೆ ಈ ಥರ ಒಂದು ಕೆ ಜಿ ಮಲ್ಟಿಪ್ಲೇಯರ್ ಹೋಗ್ತಾ ಇದೆ. ಅರ್ಬಿ ಗಂಟಿನಲ್ಲಿದೆ ಅದು ಒಳಗಡೆ.